Ponnajji, Ponnajji, ಇವತ್ತು ನನ್ನ ಹುಟ್ಟಿದಬ್ಬ.
ಹೌದು, ಇವತ್ತು ಚಿನ್ನುದು ಹುಟ್ಟಿದ ದಿನ.
ಹೌದಾ? ಹಾಗಾದರೆ ಅವನಿಗೆ ಶುಭ ಹೇಳಿ.
Happy birthday Chinnu, happy birthday Chinnu, may God bless you, happy birthday to you.
Thank you, thank you. Ponnajji, ನಾನು ನಿಂಗೆ ನಮಸ್ಕಾರ ಮಾಡ್ತೀನಿ, ನೀನು ನಂಗೆ ಆಶೀರ್ವಾದ ಕೊಡು.
ಅಯ್ಯೋ, ನಿನ್ನ ಕನ್ನಡ ಆಶೀರ್ವಾದ ಕೊಡು ಅಲ್ಲ, ಆಶೀರ್ವಾದ ಮಾಡು ಅನ್ಬೇಕು. ಇರಲಿ ಇರಲಿ, ನೀನು ನಮಸ್ಕಾರ ಮಾಡೋದು ಹೆಚ್ಚೋ, ನಾನು ನಿನಗೆ ಹರ್ಸೋದು ಹೆಚ್ಚೋ? ನೂರು ಕಾಲ ಚಂದಾಗಿ ಬಾಳ್ ಮಗನೇ.
ಅಜ್ಜಿ, ನಮಗೂ ಹಾಗೆ ಆಶೀರ್ವಾದ ಮಾಡು.
ಮಾಡೋಣವಂತೆ. ಅದಕ್ಕೆ ನೀವೆಲ್ಲ ನನಗೆ ನಮಸ್ಕಾರ ಮಾಡಬೇಕು. ಮಕ್ಕಳೇ, ಈ ನಮಸ್ಕಾರದ ಮಹಿಮೆನೇ ಅಂಥದ್ದು. ಪ್ರೀತಿಯಿಂದ ನೀವು ಯಾರಿಗಾದರೂ ನಮಸ್ಕಾರ ಮಾಡಿದರೆ ಎಂಥವರು ಚೆಂದಾಗಿ ಹರಿಸ್ತಾರೆ. ತಡೀರಿ ತಡೀರಿ, ಮಹಾಭಾರತದ ಒಂದು ಕತೆ ನೆನಪಾಯಿತು. ಕತೆನೂ ಆಯಿತು, ನಮಸ್ಕಾರ ಮಾಡೋದ್ರಿಂದ ಲಾಭ ಇದೆ ಅನ್ನೋದನ್ನು ತಿಳ್ಕೊಂಡು ಹಾಗೂ ಆಗತ್ತೆ.
ಲಾಭ ತಿಳಿಯೋಕ್ ಮುಂಚೆ ನಾವೆಲ್ಲ ನಮಸ್ಕಾರ ಮಾಡ್ತೀವಿ ನಿಂಗೆ.
ಓಹೋ, ಎಲ್ಲರದ್ದು ನಮಸ್ಕಾರದ ಭರಾಟೆನಾ? ಮಾಡಿ ಮಾಡಿ, ಚೆಂದಾಗಿ ಬಾಳಿ ಮಕ್ಕಳೇ. ಈಗ ಕಥೆನ ಶುರು ಮಾಡಲಾ? ಮಕ್ಕಳೇ, ನಿಮಗೆಲ್ಲ ಗೊತ್ತಲ್ವಾ ಕೌರವ ಪಾಂಡವರ ನಡುವೆ ಕುರುಕ್ಷೇತ್ರ ಯುದ್ಧ ನಡೀತು ಅಂತ? ಆ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆ ಇದು. ಕೌರವ ಪಾಂಡವರ ನಡುವೆ ಕುರುಕ್ಷೇತ್ರ ಯುದ್ಧ ದಿನದಿಂದ ದಿನಕ್ಕೆ ಹೆಚ್ಚು ಹೆಚ್ಚು ಗಂಭೀರವಾಗ್ತಾ ಹೋಗ್ತಿತ್ತು. ತನ್ನ ವಚನಗಳಿಗೆ ಕಟ್ಟುಬಿದ್ದ ಭೀಷ್ಮರು ಮನಸ್ಸಿಲ್ಲದೆ ಇದ್ದರೂ ಕೂಡ ಕೌರವರ ಕಡೆಯಿಂದ ಯುದ್ಧ ಮಾಡ್ತಾ ಇದ್ರು. ಮನಸ್ಸು ಪಾಂಡವರ ಜಯವನ್ನು ಬಯಸ್ತಾ ಇದ್ದರೂ ಅವರು ದುರ್ಯೋಧನನ ವಿಜಯಕ್ಕಾಗಿ ಹೋರಾಡಬೇಕಾಗಿತ್ತು. ದುರ್ಯೋಧನನಿಗೆ ಭೀಷ್ಮರ ಶಕ್ತಿ ಸಾಮರ್ಥ್ಯದ ಅರಿವಿತ್ತು. ಆದರೆ ಅವರು ಒಲವು ಪಾಂಡವರತ್ತ ಅನ್ನೋದನ್ನು ಆತ ಸ್ಪಷ್ಟವಾಗಿ ತಿಳಿದಿದ್ದ. ಹಾಗಾಗಿ ಆತ ತನ್ನ ಚುಚ್ಚು ಮಾತುಗಳಿಂದ, ತಿರುಚಿದ ಧರ್ಮದ ಹೇಳಿಕೆಗಳಿಂದ ಭೀಷ್ಮರನ್ನು ಘಾಸಿಗೊಳಿಸ್ತಾ ಇದ್ದ. ದುರ್ಯೋಧನನ ಇಂತಹ ಮಾತುಗಳಿಂದ ನೊಂದು ವಿವಶರಾದಂತಹ ಭೀಷ್ಮ ಪಿತಾಮಹರು ನಾಳೆ ನಾನು ಪಾಂಡವರನ್ನು ಕೊಲ್ತೀನಿ ಅಂತ ಘೋಷಿಸ್ತಾರೆ. ಹೀಗೆ ಅವರನ್ನು ಕೆಣಕಿ ಯುದ್ಧಕ್ಕೆ ಸಜ್ಜು ಮಾಡಿ ಪಾಂಡವರನ್ನು ಕೊಲ್ಲುವ ತಮ್ಮ ತಂತ್ರ ಸಫಲವಾಯಿತು ಅಂತ ದುರ್ಯೋಧನ, ದುಶ್ಯಾಸನ ಮತ್ತು ಶಕುನಿಯರು ಸಂಭ್ರಮವನ್ನು ಆಚರಿಸ್ತಾರೆ.
ಇತ್ತ ಈ ವಿಷಯ ಪಾಂಡವರ ಶಿಬಿರಕ್ಕೂ ತಲುಪುತ್ತೆ. ಭೀಷ್ಮ ಪಿತಾಮಹರು ಮುದಿ ಸಿಂಹ ಅಂತ ಅವರನ್ನು ಕಡೆಗಣಿಸುವ ಹಾಗಿರಲಿಲ್ಲ. ಅವರು ಕೆಚ್ಚದೆಯ ಗಂಡುಗಲಿ. ಅವರನ್ನು ರಣಾಂಗದಲ್ಲಿ ಸೋಲಿಸುವ ಸಾಮರ್ಥ್ಯ ಯಾರಿಗೂ ಇಲ್ಲ ಅನ್ನೋದು ಅವರಿಗೆಲ್ಲ ತಿಳಿದಿತ್ತು. ಆಗ ಶಿಬಿರದಲ್ಲಿ ಮುಂದೇನು ಅನ್ನುವಂತಹ ಒಂದು ಆತಂಕ ಆವರಿಸಿ ಬಿಡುತ್ತೆ. ನಾಳೆನೇ ಈ ಮಹಾಸಂಗ್ರಾಮದ ಅಂತಿಮ ದಿನವಾಗೋದೆ ಅಂತ ಎಲ್ಲರೂ ಕೆಟ್ಟದ್ದನ್ನೇ ಯೋಚನೆ ಮಾಡೋಕ್ಕೆ ಶುರು ಮಾಡಿದರು. ಆಗ ಆಪದ್ ಬಾಂಧವನಾದಂತಹ ಶ್ರೀಕೃಷ್ಣ ದ್ರೌಪದಿ ಹತ್ರ ಬಂದು, ದ್ರೌಪದಿ ನಡೆ, ಭೀಷ್ಮ ಮಹಾಮಹಿಮರ ಶಿಬಿರಕ್ಕೆ ಹೋಗೋಣ ಅಂತ ಆದೇಶಿಸ್ತಾನೆ. ಅವನ ಎಲ್ಲ ಕಾರ್ಯಗಳ ಹಿಂದೆ ಏನೋ ಒಂದು ಧರ್ಮ ಸೂಕ್ಷ್ಮದ ಚಾಣಾಕ್ಷತನ ಇರೋದನ್ನು ಬಲ್ಲ ಪಾಂಡವರು ಕೃಷ್ಣ ಏನೋ ತಂತ್ರ ಹೂಡಿದಾನೆ ಅಂತ ತಿಳ್ಕೊಂಡ್ರು. ದ್ರೌಪದಿ ಈ ಸಂದಿಗ್ಧ ಪರಿಸ್ಥಿತಿಲಿ ಮರು ಮಾತಿಲ್ಲದೆ ಅವನ ನಡೆಯಲ್ಲಿ ನಂಬುಗೆಯನ್ನು ಇಟ್ಟು ಅವನ ಹಿಂದೆ ಹೊರಡ್ತಾಳೆ. ಇಬ್ಬರು ಭೀಷ್ಮ ಪಿತಾಮಹರ ಶಿಬಿರಕ್ಕೆ ತಲುಪ್ತಾರೆ.
ಕೃಷ್ಣ ದ್ರೌಪದಿಯನ್ನ ಅಲ್ಲಿಗೆ ಯಾಕೆ ಕರ್ಕೊಂಡು ಹೋದ? ಪಂಚ ಪಾಂಡವರೇ ಏನೂ ಕೇಳದೆ ಸುಮ್ಮನೆ ಇದ್ರು. ಅವ್ರು ಯಾಕೆ ಅಲ್ಲಿಗೆ ಹೋದ್ರು ಅಂತ ಅಜ್ಜಿ ಹೇಳ್ತಾರೆ, ಇರು.
ಶ್ರೀಕೃಷ್ಣ ತಾನು ಹೊರಗೆ ನಿಂತು ದ್ರೌಪದಿಗೆ, ನೀನು ಒಳಗೋಗಿ ಅಜ್ಜನಿಗೆ ನಮಸ್ಕಾರ ಮಾಡು ಅಂತ ಹೇಳ್ದ. ದ್ರೌಪದಿ ಹಾಗೇನೆ ಒಳಗೋಗಿ ಭೀಷ್ಮರ ಪಾದಕ್ಕೆ ನಮಸ್ಕರಿಸ್ತಾಳೆ. ಭೀಷ್ಮರು ಈ ರಾತ್ರಿಯಲ್ಲಿ ದ್ರೌಪದಿ ಒಬ್ಬಳೇ ಬಂದು ತನಗೆ ನಮಸ್ಕಾರ ಮಾಡಿದ್ದನ್ನು ಕಂಡು ಆಶ್ಚರ್ಯಗೊಳ್ತಾರೆ. ಆದರೆ ಆ ಕ್ಷಣಕ್ಕೆ ಆಕೆ ತಮ್ಮ ಕುಲವಧು ಅನ್ನುವಂತಹ ಮಮತೆ ಉಕ್ಕಿ ಬರುತ್ತೆ ಭೀಷ್ಮರಿಗೆ. ಅಖಂಡ ಸೌಭಾಗ್ಯವತಿ ಭವ ಅನ್ನುವ ಆಶೀರ್ವಾದ ಅವರಿಗೆ ಅರಿವಿಲ್ಲದ ಹಾಗೆ ಅವರ ಮುಖದಿಂದ ಹೊರಗೆ ಬಂದ್ಬಿಡತ್ತೆ. ದ್ರೌಪದಿಯ ತಲೆಯನ್ನು ತಡವಿ ತುಂಬು ಮನಸ್ಸಿನಿಂದ ಭೀಷ್ಮರು ಹಾರೈಸ್ತಾರೆ. ನಂತರ ದ್ರೌಪದಿ ಯಾಕಾಗಿ ಬಂದಿರ್ಬೋದು ಅನ್ನೋ ಯೋಚನೆ ಅವ್ರಿಗೆ ಬರುತ್ತೆ. ಇದು ಶ್ರೀಕೃಷ್ಣನ ಕೆಲಸನೇ ಇರಬೇಕು ಅಂತ ಅವರು ಯೋಚನೆ ಮಾಡಿ ಅದ್ರ ಬಗ್ಗೆ ದ್ರೌಪದಿಯನ್ನು ಅವರು ಪ್ರಶ್ನೆ ಮಾಡ್ತಾರೆ. ಆಗ ದ್ರೌಪದಿ, ಹೌದು, ಕೃಷ್ಣ ಶಿಬಿರದ ಹೊರಗೆ ನಿಂತಿದ್ದಾನೆ ಅಂತ ಹೇಳಿದಾಗ ಭೀಷ್ಮರು ಹೊರಗೆ ಬಂದು ಶ್ರೀಕೃಷ್ಣನಿಗೆ ವಂದಿಸ್ತಾರೆ. ಹಾಗೇನೆ ಶ್ರೀಕೃಷ್ಣ ಕೂಡ ಅವರಿಗೆ ನಮಸ್ಕರಿಸ್ತಾನೆ. ಆಗ ಭೀಷ್ಮರು, ನನ್ನ ಒಂದು ವಚನವನ್ನು ಇನ್ನೊಂದು ವಚನದಿಂದ ತೊಡೆದು ಹಾಕುವ ಕೆಲಸ ಶ್ರೀಕೃಷ್ಣ ಮಾತ್ರ ಮಾಡಬಲ್ಲ ಅಂತ ಹೇಳಿ ನಕ್ಬಿಡ್ತಾರೆ. ಕೃಷ್ಣ ಕೂಡ ತನ್ನ ಎಂದಿನ ನಗುವನ್ನು ನಕ್ಕು ಸುಮ್ಮನಾಗ್ತಾನೆ. ಅವರಿಬ್ಬರು ಹಿಂದಿರುಗುವಾಗ ಶ್ರೀಕೃಷ್ಣ, ದ್ರೌಪದಿ, ನೀನು ಒಮ್ಮೆ ಹೋಗಿ ಅಜ್ಜನಿಗೆ ಪ್ರಣಾಮವನ್ನು ಸಲ್ಲಿಸಿದಾಗ ನಿನ್ನ ಗಂಡಂದ್ರಿಗೆ ಜೀವದಾನ ಸಿಕ್ತು.
ಅಖಂಡ ಸೌಭಾಗ್ಯವತಿ ಭವ ಅನ್ನುವ ಆಶೀರ್ವಾದದ ಕವಚ ದೊರೆಯಿತು. ನಮಸ್ಕರಿಸುವ ಈ ಕೆಲಸವನ್ನು ನೀನು ಭೀಷ್ಮ, ದ್ರೋಣ, ಧೃತರಾಷ್ಟ್ರಿಗೆ ದಿನವೂ ಮಾಡಿದಿದ್ರೆ, ಮತ್ತು ದುರ್ಯೋಧನ, ದುಶ್ಯಾಸನ ಮುಂತಾದವರ ಪತ್ನಿಯರೂ ಕೂಡ ಪಾಂಡವರಿಗೆ ದಿನವೂ ನಮಸ್ಕಾರ ಮಾಡಿದಿದ್ರೆ ಬಹುಶಃ ಈ ಕುರುಕ್ಷೇತ್ರ ಯುದ್ಧನೇ ಆಗ್ತಿರ್ಲಿಲ್ಲ ಅಂತಂದ. ಆಗ ದ್ರೌಪದಿ ಏನು ಹೇಳೋಕ್ಕೂ ತೋಚದೆ ಮೌನವಾಗಿ ಶ್ರೀಕೃಷ್ಣನನ್ನು ನೋಡ್ತಾಳೆ.
ನಮಸ್ಕಾರದಿಂದ ಪಾಂಡವರು ಉಳ್ಕೊಂಡ್ಬಿಟ್ರು.
ಹೌದಲ್ವಾ? ಹಿರಿಯರಿಗೆ ನಮಸ್ಕರಿಸುವ ಪದ್ಧತಿಯನ್ನು ನಾವು ಕಿರಿಯರಿಗೆ ಕಲಿಸ್ಬೇಕು. ನಮಸ್ಕರಿಸುವ ಕ್ರಿಯೆಯಿಂದ ಖಂಡಿತ ಹಿರಿಯರು ಮನಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದವೇ ಕಿರಿಯರಿಗೆ ರಕ್ಷಾ ಕವಚವಾಗುತ್ತೆ.